ಆ ಶಿವರುದ್ರ
ಏ ಮಲ್ಲಪ್ಪ, ನಾ ಈಗ ಸಾಯ್ತೀನೋ ಮಲ್ಲಪ್ಪ, ಸಾಯ್ತೀನೋ ಯಪ್ಪ.
ಸಾಯ್ತಿದಿ? ಮೊದಲು ಸಾಯಿ, ನೀ ಸತ್ಯ ಅಂದ್ರ ಊರಾಗ ಒಂದು ಚಿಂತೆ ಕಡಿಮೆ ಆಕತಿ.
ಏ ಮಲ್ಲಪ್ಪ, ನಾ ಸಾಯ್ತಿದ್ನೋ, ಆದ್ರೆ ನಂಗೆ ಒಬ್ಬ ಅವಂಗ ಸಾಯಕ್ಕಾಗೋದಿಲ್ಲೋ ಮಲ್ಲಪ್ಪ.
ಹಾ, ಮತ್ತೆ ಯಾರನ್ನ ಕಟ್ಟಿಕೊಂಡು ಸಾಯವನಿ?
ನಿನ್ನ ಕಟ್ಕೊಂಡ ಸಾಯ್ಬೇಕಂತೀನೋ ಮಲ್ಲಪ್ಪ.
ಹಾ, ನನ್ನ ಕಟ್ಟಿಕೊಂಡು ನನಗ ಮರಣನ ಇಲ್ಲ. ನಾ ಸಾಯ್ಬೇಕಂದ್ರ ಅವತ್ತು ಆಕ್ಸಿಡೆಂಟ್ ಆದಾಗ ಸತ್ತೋಕಿದ್ದೆ, ನನಗ ಸಾವಿಲ್ಲೋ.
ಏ ಮಲ್ಲಪ್ಪ, ಈ ಸಲ ನೀ ಉಳಿದಿಲ್ಲೋ.
ಹಾ, ಯಾಕ?
ಯಾಕಂದ್ರ ಈ ಊರಾಗಿನ ಮಂದಿ ಏನಂದ್ರ ಗೊತ್ತಾಯ್ತೇನ?
ಹಾ,
ಸರಳ ಹೋಗಿ ಆ ಶಿವರುದ್ರಪ್ಪನ ನೀವು ಜಾಮೀನು ಕೊಟ್ಟು ಬಿಡಿಸ್ಕೊಂಡ್ ಬಂದ್ರಿ ಹಂಗ, ಇಲ್ಲಾದ್ರ ನಿಮ್ಮ ಊರಿಗೆ ಬಂದ ನಿಮ್ಮ ಊರಿಗೆ ಬೆಂಕಿ ಹಚ್ಚಿ ನಿಮ್ಮಿಬ್ರೂನ.
ಮುಂದೆ ಮಾತಾಡಕ್ ಹೋಗ್ಬೇಡ. ಆ ಬೆಂಕಿಯಾಗ ನಮ್ಮನ್ನಿಬ್ಬರನ್ನ ಹಾಕಿ ಸುಡ್ತಾರ. ಒಂದು ಕೆಲಸ ಮಾಡೋಣ ನೋಡಿ,
ಹೆಂಗ ಮಾಡ್ತಂತಿಪ್ಪ?
ಒಂದ್ 10-20 ಕೊಟ್ಟು ಶಿವರುದ್ರ ಬಿಡಿಸಿ.
ಏ ಮಲ್ಯ, ನೀ ಏನು ಹುಚ್ಚರ ಸಂತ್ಯಾಗ ಹುಟ್ಟಿದೇನೋ?
ಹಾ, ಅಂದ್ರ
10-20 ಕೊಟ್ರೆ ಬಿಡ್ತಾರೇನೋ?
ಹಾ, 10-20 ಕೊಟ್ರ ಮೂಲೆಗೆ ಹಾಕಿ ಓದಿತಾರ ಅಂದೆ.
ಹ್ಞೂ, ಮತ್ತೆ 10-20 ಕೊಟ್ರೆ ಬಿಡ್ತಾರೇನೋ?
ಮೂಲೆಗೆ ಹಾಕಿ ಓದಿತಾರ. ಲೇ ಯಪ್ಪರ ನನ್ನ ಮಗನ, 10-20 ಅಂದ್ರೆ 10-20 ರೂಪಾಯಿ ಅಲ್ಲ.
ಮತ್ ನೀನಾನದಿಲ್ಲ 10-20 ಕೊಡು ನೋತಿ. ಮತ್ತೆ ಹೆಂಗ?
ಎರಡರ ಮುಂದೆ ಮೂರು ಪೂಜೆ ಕೊಡೋದು. ಎರಡರ ಮುಂದೆ 20ರ ಮುಂದೆ ಎರಡು ಪೂಜೆ, ಮೂರು ಪೂಜೆ ಕೊಡೋದು.
ಮೂರ 20,000.
ಹಾ ಹಾ, ನೀ 10 ಹಾಕು, ನಾ 10 ಹಾಕ್ತೇನೆ.
ಏ ಮಲ್ಯ, ನಾನು ಕಡೆ ಏ ನನ್ನ ಕಡೆ ದುಡ್ಡು ಇಲ್ಲಪ್ಪ.
ಹಾ,
ಒಂದ್ ಕೆಲಸ ಮಾಡು, 10,000 ರೂಪಾಯಿ ಕೊಡು, ನೀನ್ ಕೊಡ್ತೇನಿ.
10,000 10,000 10,000 ನೀನು ಕೊಡ್ಬೇಕಾದ್ರೆ ಊರ್ ಮುಂದಿನ ಪಂಪ್ ಸೆಟ್ಟಿನ ಹೊಲ ಐತಲ್ಲ, ಆ ಪಂಪ್ ಸೆಟ್ ನನ್ನ ಹೆಸರಿಗೆ ಹಚ್ಚ.
ಹಾ ಹಾ, ಪಂಪ್ ಸೆಟ್ ಏ ಒಂದ್ ಕೆಲಸ ಮಾಡು ಮಲ್ಲಪ್ಪ, ಸಟ್ ಬರೆದು ಕೊಡ್ತೀನಿ, ಒಂದ್ 10 ಕೊಟ್ಟು ಬಿಡಪ್ಪ, ಬಿಡ್ಸ್ಕೊಂಡ್ ಬರ್ನು.
ಹಾ, ಏನ? ಹಾ, ಸಟ್ ಬರೆದು ಕೊಡ್ತಿ ಪಂಪ್.
ಹಾ, ಪಂಪ್ ಇರ್ಲಿ ನನ್ನ ಹತ್ರ, ಸಟ್ ಬರೆದು ಕೊಡ್ತೀನಿ.
ಹೆಂಗಾರ ಹುಟ್ಟಿಲಿ ನೀನು?
ಮತ್ತೇನೋ ಪಂಪ ಎಲ್ಲ ಸಟ್ ಪಂಪ ಸಟ್ಟ ಬೇಡ್ತೀವಲ್ಲೋ 10.
ನೀನು ರೊಕ್ಕ ಬೇಕಾಗಿದ್ದು ನಿನಗ.
ಏ ಬೇಕಾಗ್ಯಾವೋ ಪಂಪ್ ಇರ್ಲಿ ನನ್ನ ಹತ್ರ, ಸಟ್ ಅಟ್ ಬರೆದು ಕೊಡ್ತೀನಿ.
ಬಡ್ ಆಯ್ತು ಕೊಡ್ತೇನೆ, 20,000 ಕೊಡ್ತೇನೆ.
ಹಾ ಹಾ,
ಹಂಗಾರ ಬಡ್ಡಿ ಕರೆಕ್ಟ್ ತಂದು ಕೊಡ್ಬೇಕು.
ಬಡ್ಡಿ ಹಾ ಇರ್ಲಿ ಹೇಳಪ್ಪ, ಬಡ್ಡಿಲ್ಲ ಕೊಡ್ತಾನ, ಬಡ್ಡಿ ಕೊಡ್ತೀನಿ, ಆದ್ರೆ ಕೊಡಪ್ಪ, ಹೋಗಿ ಬಿಡ್ಸ್ಕೊಂಡ್ ಬರೋನು.
ಆ ಯಾಕಂದ್ರೆ ನೀನು ಒಂದು ದಿವಸ ನಮ್ಮ ಮನ್ಯಾಗ ಬಂದು ಉಂಡು ಹೋಗ, ಅದು ವ್ಯಾವಹಾರಿಕವಾಗಿ ಹಿಂಗ.
ಹಾ, ಏ ಆಗ್ಲಿ ಹೇಳು ಮಲ್ಲಪ್ಪ, ಕೊಡ್ ನಡಿ, ಕೊಡ್ ನಡಿ, ಬಿಡ್ಸ್ಕೊಂಡ್ ಬರ್ನು.
ಬಾ ಸಟ್ನ ಹೋಗಿ ರೊಕ್ಕ ಕೊಟ್ಟು ಜಾಮೀನು ಕೊಟ್ಟು ಬಿಡಿಸಿ ಬಂದ್ಬಿಡ.
ಹಾ ಬಾ.
ರೀ, ಊಟನ ಮಾಡುವಂತ್ರಿ ಬರ್ರಿ, ಊಟ ಮಾಡಿ ಬರ್ರಿ.
ಹೌದು, ಎಷ್ಟು ದಿವಸ ಅಂತ ಉಪವಾಸ ಇರ್ತೀರಿ, ಬರ್ರಿ ಇಬ್ರು ಸೇರಿ ಊಟ ಮಾಡೋಣ.
ಅಪ್ಪ ಅಪ್ಪ, ನಮ್ಮನ್ನು ಹೊತ್ತು ಎತ್ತು ಸಾಕಿ ಸಲುಹಿ ಚಿಕ್ಕಂದಿನಿಂದ ಇಷ್ಟೊಂದು ಎತ್ತರಕ್ಕೆ ಬೆಳೆಸಿ ನಮ್ಮನ್ನು ಅನಾಥರನ್ನಾಗಿ ಮಾಡಿ ಹೋದಿಲ್ಲಪ್ಪ. ದೇವ್ರೇ, ಯಾಕಪ್ಪ ನಮಗಿಂತ ಶಿಕ್ಷೆ? ಮುತ್ತಿನಂತ ಮೂರು ನನ್ನ ಮಕ್ಕಳು ಅಂತ ಹೇಳ್ತಾ ಇದ್ದೆ. ಒಬ್ಬ ಮಗನ ಕಡೆಯಿಂದನೂ ಒಂದು ಕಂದಮ್ಮನನ್ನೂ ಆಡಿಸ್ಲಿಲ್ಲ, ನಿನ್ನ ಸಂತೋಷನೂ ಹಂಚ್ಕೋದಿಲ್ಲ. ಅಪ್ಪ ಅಪ್ಪ, ನಿನ್ನ ಈ ಋಣನ ನಾವು ಯಾವ ಜನ್ಮದಲ್ಲಿ ತೀರ್ಸೋಣಪ್ಪ? ನೀ ಹೋದಾಗಿಂದ ಹಸಿವು, ನೀರಡಿಕೆ, ನಿದ್ದೆ ಯಾವುದು ಬರ್ತಾ ಇಲ್ಲ. ತಮ್ಮ ಕರಿಯಪ್ಪ, ನೋಡು, ನೀ ಹೋಗು, ನೀ ಊಟ ಮಾಡು. ನನಗ ಹಸಿವು ಇಲ್ಲ, ನೀರಡಿಕೆನೂ ಇಲ್ಲ.
ನೀನು ಬಾ ಮತ್ತ. ನೀ ಇಲ್ಲದ ನಾ ಹೆಂಗ ಊಟ ಮಾಡ್ಲಣ್ಣ? ಅಣ್ಣ, ಉಪವಾಸ ಸಾಯೋದ್ರಿಂದ ಸತ್ತು ಹೋದ್ ನಮ್ಮಪ್ಪ ಬರ್ತಾನೇನು? ಹಂಗಿದ್ರೆ ಹೇಳಣ್ಣ, ಇಬ್ರು ಸಾಯುತನ ಉಪವಾಸನ ಮಾಡೋಣ ಅಣ್ಣ.
ತಮ್ಮ, ಅಪ್ಪ ಸತ್ತಾಗಿಂದ ನನ್ನ ತಲೆನ ಕೆಟ್ಟಂಗಾಗೈತು, ನನ್ನ ಹೊಟ್ಯಾಗ ಸಂಕಟ ಆಗತ್ತೈತಿ.
ಹಂಗಂತ ಎಷ್ಟು ದಿನ ಕಣ್ಣೀರ್ ಹಾಕೋತ್ ಕುಂದಿರ್ತೀರಿ ನೀವು?
ಹೌದ್ರಿ, ಎಷ್ಟಂತ ಮಾವರ್ ನೆನೆಸ್ಕೊಂಡು ಇದೇ ರೀತಿ ಅಳ್ಕೊಂತ ಕುಂದಿರ್ತೀರಿ ನೋಡ್ರಿ. ಎಲ್ಲ ಮರ್ತು ಮುಂದೆ ಹೋಗಾಕ ಬೇಕು. ಇದೇ ರೀತಿ ನೀವು ಅಳ್ಕೊಂಡು ಕುಂತ್ರ ಸತ್ತು ಸ್ವರ್ಗದಲ್ಲಿರೋ ಮಾವಾರಿಗ ಶಾಂತಿ ಸಿಗುತ್ತೇನು? ನೋಡಿ, ಬನ್ನಿ, ಎಲ್ಲ ಮರ್ತು ಮೊದ್ಲು ಊಟ ಮಾಡಿ.
ತಂಗಿ, ಅದು ಹಂಗಲ್ವಾ? ಅಪ್ಪ ಸಾಯುವಂಗ ಸತ್ತಿದ್ರ ನನಗಿಷ್ಟೊಂದು ದುಃಖ ಆಗ್ತಿದ್ದಿಲ್ಲ. ಅಪ್ಪ ಅಪ್ಪ ಎದಿ ಹೊಡ್ಕೊಂಡ್ ಸತ್ತಿದ್ದು, ದೇವ್ರಂತ ನನ್ನ ಅತ್ತಿಗಮ್ಮ ಉರ್ಲಕ್ಕೊಂದ್ ಸತ್ತಿದ್ದು. ಈ ಮನೆಗೆ ಆಧಾರ ಸ್ತಂಭ ಆಗಿರ್ಬೇಕಂತ ನಮ್ಮ ಶಿವರುದ್ರಣ್ಣನ ಪೊಲೀಸರು ಇಷ್ಟೊಂದು ಮಂದಿಯಾಗ ಬೇಡಿ ಹಾಕೊಂಡು ಹೋದದ್ದು ನೆನಪು ಮಾಡಿಕೊಂಡ್ರ ನನ್ನ ಹೊಟ್ಯಾಗ ಖಾರ ಕಲಿಸಂಗ ಆಗ್ತೈತಿವಾ.
ಅಣ್ಣ, ಶಿವರುದ್ರನಗ ದೇವತೆ ಅಂತ ನಮ್ಮ ಅತ್ತಿಗೆನ ಉರ್ಲಾಕಿ ಕೊಲ್ಲುವಂತ ಮನಸ್ಸಾದ್ರೂ ಯಾಕೆ ಬಂದಿರಬೇಕು?
ನನ್ನ ಹೆತ್ತ ತಾಯಿಗಿಂತಲೂ ಹೆಚ್ಚಿಗಿರುವ ನನ್ನ ಅತ್ತಿಗೆಮ್ಮನ ಕೊಲ್ಲಾಕ ಅವನ ಕೈಯಾರ ಹೆಂಗೆ ಐತಿತ್ತು ಅಂತೀನಿ. ದೇವ್ರ ಅವನ ಕೈಯಾರ ಯಾಕೆ ಕರೆದು ಕೆಡವಲಿಲ್ಲ ಅನ್ನಿಸ್ತೈತಿ.
ಏನ್ ಮಾತಾಡಕತ್ತೀರಿ? ಬಾವರ ಬಗ್ಗೆ ಹಂಗೆಲ್ಲ ಮಾತಾಡ್ಬೇಡ್ರಿ. ಅಕ್ಕಗ ಬಾವಾರ ಉರ್ಲ ಹಾಕ್ಯಾರಂತ ಹೆಂಗ್ ಹೇಳಕತ್ತೀರಿ ನೀವು?
ಮತ್ತೇನು, ಅತ್ತಿಗೆ ಮನೆ ಉರ್ಲಾಕೊಂಡು ಸತ್ತಾಳ ಅಂತ ಹೇಳ್ತೇನೆ ಅತ್ತಿಗೆ ನೀನ?
ಹಂಗ ಅದನ್ನ ಯಾರು ನೋಡ್ಯಾರಂತ ಈಗ ಮಾತಾಡ್ಬೇಕು ನೋಡ್ರಿ. ಭಾವನವರು ದೇವ್ರಂತ ಮನುಷ್ಯ, ಅಂತವ್ರು ಈ ಕೆಲಸ ಮಾಡಲ್ರಿ, ಮಾಡಲ್ಲ. ಭಾವ ಬಂದ.
ಹೇಳ್ರಿ ತಂಗಿಗೌಡ್ರ, ನನ್ನ ಯಾಕೆ ಕಾಲಿಗೆ ಯಾಕೆ ಬೀಳ್ತಿರುವ? ಈ ಪಾಪಿ ಕಾಲಿಗೆ ಯಾಕೆ ಬೀಳ್ತೀರಿ?
ಹಾ, ದೇವ್ರ ಪಾದಕ್ ಬಿದ್ರ ಪಾಪ ದೂರ ಆಕೈತಿ ಅಂತ ಅದಕ್ಕ ಅವ್ರು ನಿನ್ನ ಕಾಲಿಗೆ ಬೀಳಕತ್ತಾರ.
ಹಾ, ಇವರು ಪಾಪ ಮಾಡ್ಯಾರ, ಅದಕ್ಕಂತ ನಿನ್ನಂತ ಪಾಪಿಗಳ ಕಾಲಿಗೆ ಬೀಳಕತ್ತಾರ. ಪುಣ್ಯ ಮಾಡಿದ್ರ ನಿನ್ನ ಪಾದಕ್ಕೆ ಬೀಳಲಾತಿದ್ರ ಅವ್ರ.
ಯಾಕ್ರಪ್ಪ ತಮ್ಗೋಡ್ರ, ಯಾಕೆ ಹಿಂಗ್ ಮಾಡಕತ್ತೀರಿ? ಅದು ಹೋಗ್ಲಿ ಬಿಡ್ರಪ್ಪ. ಅಪ್ಪ ಸತ್ನತಲ್ಲಪ್ಪ,
ಕೊಂದೆಲ್ಲಪ್ಪ,
ಅಪ್ಪ ಸತ್ನತಲ್ರು ತಮ್ಗೋಡ್ರ.
ಕೊಂದೆಲ್ಲಪ್ಪ, ಅಪ್ಪನೂ ಕೊಂದೆ, ದೇವ್ರಂತ ನಮ್ಮ ಅತ್ತಿಗೆನೂ ಕೊಂದೆ. ಇನ್ನ ಈ ಮನಿ ಒಳಗ ಕಾಲಿಟ್ಟ ಇಲ್ಲಿ ಯಾರು ಕೊಲ್ಬೇಕು ಮಾಡಿದ್ಯೋ ನೀನು?
ತಮ್ಮ, ನಿಮ್ಮ ಅತ್ತಿಗೆನ ಅಪ್ಪನ ನಾನು ಕೊಂದ್ನ? ಈ ಮಾತ ನನ್ನ ತಮ್ಮ ಹೇಳ್ತಾನ.
ಹಾ, ಆ ಒಬ್ಬ ಯಾಕ, ನಾನು ಹೇಳ್ತೀನಿ, ದೇವ್ರಂತ ನನ್ನ ತಂದೆ ಅತ್ತಿಗೆನ ಕೊಂದವ್ ನೀನಾ ನೀನಾ ಅಲ್ಲಿ.
ಯಾಕೆ ಬಂದಂದ್ರೆ ಏನ್ರು ತಮ್ಗೊಡ್ರ, ನನ್ನ ಹೆತ್ತವನ ನನ್ನ ತಮ್ಮಗಳನ್ನ ನೋಡಾಕ್ ಬಂದೇನ್ರಪ್ಪ, ನೋಡಾಕ್ ಬಂದಿರಿ. ಬಿಡ್ರಪ್ಪ, ನಾ ಬಂದದ ತಪ್ಪಾತು, ತಪ್ಪಾತು ತಿಳ್ಕೊಡ್ರಿ.
ಹಾ, ಮಾಡೋದೆಲ್ಲ ಮಾಡಿಬಿಟ್ಟು ಈಗ ತಪ್ಪಾತು ಅನ್ನಕ ಎಲ್ಲರಿಗೂ ಬರ್ತೈತಿ.
ಯಾಕೆ ಹಿಂಗ್ ಮಾತಾಡಕತ್ತೀರಿ? ಬಾವಾರು ಮೊದ್ಲ ಹಸ್ಕೊಂಡ್ ಬಂದಾರ, ಅವ್ರ ಕರಳಿಗೆ ಬರೀ ಎಳಿಬೇಡ್ರಿ. ಮೊದ್ಲು ಅವ್ರು ಊಟ ಮಾಡ್ಲಿ, ಮೊದ್ಲು ಊಟ ಮಾಡ್ಲಿ.
ಹಾ, ಹೊಲದಾಗ ಬಾಳ ದುಡ್ದು ಬಂದನ, ಮೊದಲು ಊಟಕ್ಕೆ ಹಾಕ್ರಿ ಅವಂಗ.
ಯಾಕವ ಬ್ಯಾಡವಾ ತಂಗಿ, ನನ್ನ ತಮ್ಮಗಳು ಸಣ್ಣವರು, ಅವ್ರು ಏನೋ ತಿಳ್ಕೊಂಡಾರ, ಅವ್ರಿಗೆ ನಿಜ ವಿಷಯ ಗೊತ್ತಿಲ್ಲ.
ಆ ಕತಿ ಬ್ಯಾರೆ ಐತ್ರೋ ತಮ್ಮ, ಆ ಕತಿ ಬ್ಯಾರೇನ ಐತಿ.
ನಮಗೆಲ್ಲ ತಿಳಿದೈತಿಪ್ಪ, ನಿನ್ನ ಕತೆ ಏನು ಅಂತ ನಮಗೆಲ್ಲ ತಿಳಿದೈತಿ.
ನಿಮಗೇನ್ ತಿಳಿದೈತಪ್ಪ? ನಿಮಗೇನ್ ತಿಳಿದೈತಿ? ಅವ್ವ ಬೇ ಅವ್ವ, ನೋಡ್ ಬೇ ಅವ್ವ, ನೋಡ್ಬೇ, ನನ್ನ ತಮ್ಮಗಳ ಹೆಂಗ್ ಮಾತಾಡಕತ್ತ ನೋಡ್ಬೆ.
ನಿನ್ನ ಬಗ್ಗೆ
ನಾನ ನನ್ನ ಹೆಂಡ್ತಿನ ಬಡ್ದಕ್ಕೊಂದಂತಾರ ಹೇಳ್ತಾರೋ, ನೀನ ಹೇಳ್ಬೆ ಅವ್ರಿಗೆ, ನೀನ ಹೇಳು.
ಏನ್ ಹೇಳಲಿಯ ಮಗನ, ಇಡೀ ಊರ್ ಮಂದಿನ ಮಾತಾಡಕತ್ತಾರ. ಇವ್ರು ಮಾತಾಡ್ದ ಏನ್ ಮಾಡ್ಯಾರಪ್ಪ, ಹಂಗ ನಮ್ಮದ ಇರಾಕ ಆಕ್ಕೇತಿ.
ಅಂದ್ರ ನೀನು ಹಿಂಗ ಹೇಳ್ತೀಯನ್ ಬೇ, ನೀನು ಹಿಂಗ ಹೇಳ್ತೀನಿ ಬೇವ.
ಬಾವರ, ಮೊದ್ಲು ಊಟ ಮಾಡ್ರಿ, ಆಮೇಲೆ ಮಾತಾಡುವಂತ್ರಿ.
ನೋಡ್ರುವ ತಂಗಿರ, ನನ್ನ ಹೆತ್ತವುಗ ನನ್ನ ತಮ್ಮಗಳಿಗೆ ನನ್ನ ಮ್ಯಾಲ ನಂಬಿಕೆ ಇಲ್ಲ, ಆದ್ರ ನೀವು ನಮ್ಮ ಮ್ಯಾಲೆ ನಂಬಿಕೆ ಇಟ್ಟಿದ್ರವ, ನಂಬಿಕೆ ಇಟ್ಟಿದ್ರಿ. ಹಸುವಾಗ್ಯಾವ, ಹಸುವಾಗ್ಯಾವ, ಮತ್ತ ಊಟ ಮಾಡ್ತೀನಿ.
ಏ ನಿಲ್ಲು.
ಹಾ, ನಿಲ್ಲು.
ಈ ಅನ್ನ ನಿನಗೆ ಹಾಕಿದ್ರ ನಮಗ್ ಪಾಪ ಬರ್ತೈತಿ. ಮೊದಲ ಈ ಅನ್ನ ನೀ ತಿನ್ನಕ್ಕಿಂತ ಮೊದಲ ಈ ಮನ್ಯಾಗ ನಮ್ ಹಿಸ್ಸಕ್ಕೆ ಏನ್ ಬರ್ತೈತಿ ಅದನ್ನ ಭಾಗ ಮಾಡಿಕೊಡು. ಆಮೇಲೆ ನಿನ್ನ ಪಾಲಕ್ಕೆ ಏನ್ ಬರ್ತೈತಿ ನೀ ಅದನ್ನ ಏನಾರ ಮಾಡ್ಕೊಂಡು ತಿನ್ನುವಂತೆ.
ಹೌದು.
ಅಲ್ಲೋ, ಹಿರಿಯ ಅಣ್ಣ ಮನಿ ದೇವ್ರಂತ ತಿಳಿದಿದ್ವಿ ನಾವು. ನೀ ಉಗುಳು ಹಾಕಿದ್ದ ಇನ್ನೂವರೆಗೆ ನಾವು ದಾಟಿದ್ದಿಲ್ಲ.
ಹೌದು, ನಮ್ಮ ಪಾಲಿಗೆ ನಮಗೆ ಏನ್ ಹಿಸ್ಸೆ ಬರ್ತೈತಿ ಅದನ್ನ ಕೊಟ್ಟಂತ ಊಟ ಮಾಡಲಿ.
ಆದ್ರ
ಇಲ್ರಪ್ಪ, ನಾ ಈ ಊಟ ತಿಳ್ಕೊಂಡೆ ತಿಳಿಯಂಗಿಲ್ಲ. ಯಾಕಂದ್ರೆ ನೀವು ಬ್ಯಾಡ ಅಂದ ಮ್ಯಾಗ ನಾ ಯಾಕೆ ಇದನ್ನ ಮುಟ್ಲಿ? ತಂಗಿರ ತೆಗೆದುಕೊಡ್ರು, ತೆಗೆದುಕೊಡ್ರಿ. ನಾ ಏನು ಈ ಊಟ ಮಾಡಕ ನಾ ಈ ಮನ್ಯಾಗ ಏನ್ ದುಡ್ದಿನ, ಏನ್ ಬಿಟ್ಟಿನ?
ತಗೊಂಡವ್ರ ಅದನ್ನ.
ಎಲ್ಲ ನನ್ನ ತಮ್ಮಗಳು ತಿನ್ಗಂತಿ. ಬೇವ, ನೀನಾರು ಹೇಳ್ಬೇವ, ನನ್ನ ತಮ್ಮಗಳು ಊಟ ಕೊಡ್ದಿದ್ರೆ ಏನಾಯ್ತು? ನೀ ಹೇಳು. ಈ ಜೀವ ಹಸಿಗೊಂಡೈತಿ, ಒಂದು ತುತ್ತು ತಿನ್ಲಿ ಅಂತ ನೀನೇ ಹೇಳ್ಬೇ.
ನನ್ನ ತಮ್ಮಗಳ ಹಿಸ್ಸೆ ಕೇಳಕತ್ತಾರ, ಮನ್ಯಾಗಿಂದ ಹಿಸ್ಸೆ ಕೇಳ್ತಾರ. ನೀನೇ ಹೇಳ್ಬೆ ನನ್ನ ತಮ್ಮಗಳಿಗೆ, ನೀನೇ ಹೇಳ್ಬೆ.
ಅವಾಗೇನು ತಿಳಿದೈತಿ? ಆಕೇನ್ ಹೇಳ್ತಾಳ?
ಇಷ್ಟು ದಿವಸ ನನ್ನ ತಂದೆ ತಾಯಿ, ನನ್ನ ತಮ್ಮಗಳು ನನ್ನ ಮ್ಯಾಲ ಏನ್ ನಂಬಿಕೆ ಇಟ್ಟಿದ್ರ, ಅದಕ್ಕ ನಮ್ಮ ಮನೆ ಹಿರಿಯತನ ಮಾಡ್ತಿದ್ನಿ. ಆದ್ರೆ ಈಗ ನಾನ್ ನಂಬಿಕೆನ ಕಳ್ಕೊಂಡಿನಿ. ಅಂದ್ಮ್ಯಾಗ ಅದನ್ನ ಹ್ಯಾಂಗ ಮಾಡಕ್ ಆಕೇತಿ? ಅದನ್ನ ಹಿಸ್ಸೆ ಮಾಡಿದ್ರೆ ನಿಮಗೆ ನಂಬಿಕೆ ಹುಟ್ಟಬೇಕಲ್ಲ. ಅದಕ್ಕ ಅವಾಗ ಹಿಸ್ಸೆ ಮಾಡಂತ ಹೇಳಿದ್ದಪ್ಪ, ಹೇಳಿದ್ನಿ.
ಇಷ್ಟು ದಿವಸ ಅಪ್ಪ ಅವನ್ನ ಹಿಂದಿಟ್ಕೊಂಡ ಮನಿ ಹಿರಿಯ ಸ್ಥಾನ ನೀನ ಮಾಡ್ಕೊಂಡ್ ಬಂದಿದ್ದಿ. ಈಗ ಅದಕ್ಕ ನಾವು ನಿನ್ನ ಪಾಲ ಕೇಳಕತ್ತೀವಿ.
ಯವ್ವ, ಇದಕ್ಕ ನೀ ಏನು ಹೇಳ್ತಿ ಬೇಯವ್ವ, ನೀ ಏನು ಹೇಳ್ತಿ?
ನಾ ಹೇಳಿಲ್ಲ ಅವಾಗೇನು ತಿಳಿದಿಲ್ಲ ಅಂತ.
ಶಿವಪ್ಪ, ನಿನ್ನ ಮುಖ ನೋಡಕತ್ರ ನನಗ ನನ್ನ ಸೊಸಿನ ನೆನಪಾಕಳಪ್ಪ, ನನ್ನ ಸೊಸಿನ ನೆನಪಾಕಳ. ಬಂಗಾರದಂತ ಕುಡ್ದಾಕಿನ ಮರೆಯಾಕ ಆಗವಲ್ದೋ, ನನಗ ಮರೆಯಾಕ ಆಗವಲ್ದು.
ಹೌದು ಬೇಯವ್ವ, ಹೌದು, ನೀ ಹೇಳೋ ಮಾತ ಖರೆ ಐತಿ. ಯಾಕಂದ್ರ ಯಾವ ದೇವರ ಪುಣ್ಯನೋ ಏನೋ ಅಂತ ಸೊರಿ ನೀ ಸಸಿ ನಿಮ್ಮ ಹೊಟ್ಟಿದ್ದಿಗ ಬೆಟ್ಟಾಗಿದಳಪ್ಪ. ಆದ್ರ ನನ್ನ ಯಾವ ಕರ್ಮ ಗೊತ್ತಿಲ್ಲವ ಅಂತ ಹೆಂಡತಿ ನನಗೆ ಸಿಕ್ಕಳ. ಆದ್ರೆ ಏನ್ ಮಾಡುದು, ಕೈ ಮೀರಿ ಹೋಗ್ಬಿಟ್ಟೈತಿಗ, ಏನು ಮಾಡಕ್ಕಾಗುದಿಲ್ವೇ. ಯವ್ವ, ನನ್ನ ಹೆಂಡತಿ ಸತ್ತು ಹೋದಳು, ಆದ್ರ ಆಕಿ ಗರತಿ ಗಂಗವಾಗಿ ಉಳ್ಕೊಂಡಾಳ ಎಲ್ಲಾರ ಕಣ್ಣಾಗ. ಆದ್ರ ನಾ ಮಾತ್ರ ಜೀವಂತಿದ್ದು ಸತ್ತ ಏನಾಗೇನ್ ಬೇ, ಸತ್ತ ಏನಾಗಿನಿ ಎಲ್ಲಾರ ಕಣ್ಣಾಗ. ಇರ್ಬೇವ, ಇದಕ್ಕ ನೀ ನೀನ ಏನಾರ ಒಂದು ದಾರಿ ತೋರ್ಸ್ಬೇ, ನೀನ ಏನಾರ ಒಂದು ದಾರಿ ತೋರ್ಸು.
ಇದ್ರಾಗ ನನಗೇನ್ ತಿಳಿತೈತಪ್ಪ, ನನಗೇನ್ ತಿಳಿತೈತಿ? ನಿನಗೆ ಹೆಂಗ ತಿಳಿತೈತೋ ಹಂಗ ಮಾಡು. ಒದ್ದ ಮಾತ್ನಾಗ ಹೇಳ್ಬೇಕು ಅಂದ್ರ ನಿನ್ನ ಹೆಂಡತಿಗೆ ಮೋಸ ಮಾಡ್ದಂಗ ನಿನ್ನ ತಮ್ಮಗಳಿಗೆ ಮಾಡ್ಬೇಡಪ್ಪ, ನಿನ್ನ ತಮ್ಮಗಳಿಗೆ ಮಾಡ್ಬೇಡ. ಅವ್ರ ಪಾಲಿಂದ ಏನ್ ಬರುತ್ತೋ ಸಮಪಾಲು ಕೊಟ್ಟು ಬಿಡು. ಒಂದ್ ವೇಳೆ ಇವ್ರಿಗೆ ಏನಾರ ನೀ ಮೋಸ ಮಾಡಿದಿ ಅಂದ್ರ ಆ ದೇವ್ರು ಕೂಡ ನಿನ್ನ ಮೆಚ್ಚಂಗಿಲ್ಲೋ, ಮೆಚ್ಚಂಗಿಲ್ಲ.
ಹಡದ ತಂದೆ ಕೈ ಹಿಡಿದ ಹೆಂಡತಿ ಕೊಂದು ಪಾಪಿ ನಾನು ಅಂತ ಆ ದೇವ್ರಿಗೆ ಹೇಳ್ತೀನಿ ಬೇ, ದೇವ್ರಿಗೆ ಹೇಳ್ತೀನಿ.
ಹೇಳಣ್ಣ, ಏನ್ ಹೇಳ್ತಿ ಹೇಳೀಗ.
ನೋಡಪ್ಪ, ಅವು ಇರೋ ಮಟ್ಟ ನಾ ಆಸ್ತಿ ಭಾಗ ಮಾಡೋದು ಬೇಡ ಅಂತ ಹೇಳ್ತೀನಿ. ಇದಕ್ಕ ನೀವಿಬ್ಬರು ಏನಂತೀರಪ್ಪ?
ಇದು ಸಾಧ್ಯ ಇಲ್ಲ ಅಂತ ಹೇಳ್ತೀನಿ. ಏನಿದ್ರೆ ನಮಗೀಗ ಭಾಗ ಮಾಡಿ ಕೊಡಲೇಬೇಕು.
ನಾಳಂದ್ರ ಬಿ ನಡೆಯಂಗಿಲ್ಲ, ಇವತ್ತಿನ ಇವತ್ತ ಮಾಡಿ ಕೊಡ್ಬೇಕ.
ಅಂದ್ರ ನಾ ಭಾಗ ಮಾಡಿ ಕೊಡೋದಿಲ್ಲ ಅಂದ್ರ ನನ್ನ ಹೊಡಿತೀರೇನುವ?
ಬರೇ ಹೇಳಿ ನೋಡ, ನಿನ್ನ ಏನು ಮಾಡ್ತೀನಿ ಅಂತ.
ಸತ್ಯಕ್ಕೆಲ್ಲಿದೆ ಧರ್ಮ, ಸತ್ಯಕ್ಕೆಲ್ಲಿದೆ ನ್ಯಾಯ, ಧರ್ಮಕ್ಕೆಲ್ಲಿದೆ ಬೆಲೆ, ಎಲ್ಲವೂ ಶೂನ್ಯ, ಈ ಜಗವೇ ಶೂನ್ಯ, ಈ ಜಗವೇ.
ಏನ್ ಮಾಡಕತ್ತೀರಿ ನೀವು? ಇಷ್ಟು ದಿನ ನಮ್ಮಣ್ಣನ ನನ್ಗಡ ತಂದಿ ಅಂತ ಹೇಳ್ತಾ ಇದ್ರಿ, ಆದ್ರೆ ಇವತ್ತ ಅವ್ರ ಮ್ಯಾಗ ಕೈ ಮಾಡಕತ್ತೀರಿ. ಇದು ಅಲ್ಲ ರೀ, ಇದು ಪದ್ಧತಿ ಅಲ್ಲ.
ಪುಷ್ಪ, ಇದ್ರಾಗ ನಿನಗೇನು ತಿಳಿಯಂಗಿಲ್ಲ. ಸುಮ್ಮನೆ ಬಾಯಾಗ ಹಲ್ಲಾಗ ನಾಲಿಗೆ ಇಟ್ಕೊಂಡು ಸುಮ್ಮನೆ ನಿಂತು ಬಿಡು.
ಏ
ಇಲ್ಲ ಅಂದ್ರ ನನಗೆ ಬರ್ತಾರ ಕೋಪಕ್ಕ ಮುಂದೆ ಏನ್ ಆಕತಿ ಹೇಳಕ್ ಬರಂಗಿಲ್ಲ.
ತಮ್ಮ, ಯಾಕೆ ಹೋತಮ್ಮ ಅವ್ರ ಮೇಲೆ ಯಾಕ ಕೋಪ ತಗೋತಿ? ಅವಕ್ಕ ಏನ್ ತಿಳಿತೈತೋ ತಮ್ಮ, ನೀ ಹಂಗ್ಯಾಕೆ ಸೆಟ್ ಮಾಡ್ತಿ ಅವ್ರ ಮ್ಯಾಗ?
ಮತ್ತ ಹಂಗಲ್ಲ, ಮಾಡ್ಕೊಂಡ್ ಗಂಡನ ಎದುರಿಗೆ ಮಾವನ ಬೆನ್ನ ತಟ್ಟಿ ಮಾತಾಡ್ತಾಳ ಅಂದ್ರ ಎಷ್ಟು ಸೊಕ್ಕಿರ್ಬೇಕು ಈಕಿಗೆ. ಗಂಡ ಅನ್ನೋ ಖಬರಿಲ್ಲ. ನಾವು ಭಾಗ ಕೇಳದೇವಿ, ನಮಗ್ ಸಪೋರ್ಟ್ ಮಾಡೋದ್ ಬಿಟ್ಟು ನಿನಗ್ ಮಾಡ್ತಾಳಲ್ಲ.
ಆ ಯೋಗ್ಯತೆ ನಾ ಉಳಿಸ್ಕೊಂಡಿಲ್ಲ ಅಂದ ಮ್ಯಾಗ ನಾ ಹ್ಯಾಂಗ ಹಿಸ್ಸೆ ಮಾಡ್ಲಪ್ಪ? ಹಂಗಂದ್ರ ನನ್ನ ಮ್ಯಾಲ ನಂಬಿಕೆ ಇದ್ರೆ ಹೇಳ್ರಿ, ನಾ ಹಿಸ್ಸೆ ಮಾಡ್ತೀನಿ. ಇರ್ಲಿ ಅವ್ವ, ಅವ್ವ ನೀನಾರ ಹೇಳ್ಬೆ, ನನ್ನ ತಮ್ಮಗಳಿಗೆ ನೀನಾರ ಹೇಳು, ನನ್ನ ಮ್ಯಾಲ ಏನ್ ನಂಬಿಕೆ ಇಲ್ಲ ಅಂತ ಹೇಳ್ತಾರ. ಅದು
ನೋಡ್ರಪ್ಪ, ಹೋಗಿ ಊರಾಗಿನ 4 ಮಂದಿನ ಕರ್ಕೊಂಡ್ ಬನ್ರಿ, ಎಲ್ಲ ಬಗೆಹರ್ಸುನಂತ.
ಸರಿ, ನಾನ ಹೋಗಿ ಪಂಚನ್ ಕರ್ಕೊಂಡ್ ಬರ್ತೀನಿ.
ಬೇಡ ತಮ್ಮ, ಬೇಡ ಬೇವ. ನಮ್ಮ ಮನೆತನ ಹಿಸ್ಸೆ ಮಾಡಾಕ, ನ್ಯಾಯ ಹೇಳಾಕ ನಾವು ಇನ್ನೊಬ್ಬರ ಬಗ್ಗೆ ಹೇಳೋದು ಬೇಡ. ಇದನ್ನ ನಾವು ಬಗೆಹರಿಸ್ಕೊಡ್ನು. ಹೇಳ್ಬೆ, ನೀ ಏನ್ ಹೇಳ್ತಿ ಹೇಳು. ನಮ್ಮಲ್ಲೇ ಮತ್ತೊಬ್ರಿಗೆ ತಿಳಿದು ಬೇಡ. ಎಂತ ಪ್ರಸಂಗ ಬಂದ್ರು ನಮ್ಮ ಮನೆ ತನದ ಮರ್ಯಾದೆ ಹೋಗೋದು ಬೇಡ ಬೇ, ಹೋಗೋದು ಬೇಡ. ನೋಡು,
ಹಂಗಾರ ಸರಿಯಾಗಿ ಇಬ್ಬರಿಗೂ ಭಾಗ ಮಾಡ್ಕೊಡ್ತೀಯನಪ್ಪ?
ತ್ಯಾಗ ಜೀವಿಗಿಲ್ಲಿ.
ಹಂಗಾದ್ರ ನನ್ನ ತಮ್ಮಗಳಿಗೆ ನನ್ನ ಮ್ಯಾಲೆ ವಿಶ್ವಾಸ ಐತೇನು?
ನಿನ್ನ ಮೇಲಿನ ವಿಶ್ವಾಸ ನೀ ಯಾವಾಗೋ ಕಳ್ಕೊಂಡ್ ಬಿಟ್ಟಿ. ಈಗ ನೀನು ಮಾಡೋ ಭಾಗ ನಿಮ್ಮ ಪಂಚಿಕೆ ಮೇಲೆ ನಮಗೆ ಭರವಸೆ ಇಲ್ಲ.
ಇಲ್ಲಿ ನಾವು ಬಗೆಹರಿಸಿದ್ರ ನನ್ನ ತಮ್ಮಗಳ ನನ್ನ ಮ್ಯಾಲೆ ನಂಬಿಕೆ ಇರಲಿ ಹೇಳ್ತಾರ. ಆದ್ರೆ ನಾವೊಂದು ಮಾತು ಹೇಳ್ತೇನೆ ಬೇಗ, ನಾವೊಂದು ಮಾತು ಹೇಳ್ತೇನೆ. 80 ಕೂರಿಗೆ ಹೊಲ, 88 ಎತ್ತಿನ ಕಮತ, ಊರಾಗಿನ 3 ದೊಡ್ಡ ದೊಡ್ಡ ಮನಿ, ಬೆಳ್ಳಿ ಬಂಗಾರ ಎಲ್ಲವೂ ನನ್ನ ತಮ್ಮಗಳಿಗೆ ಆಗ್ಬಿಡ್ತೀನಿ.
ಸತ್ಯಕ್ಕೆ ಎಲ್ಲಿದೆ ಬೆಲೆ?
ನನಗಾಗಿ ಏನು ಬೇಡ ಬೇವ
ನ್ಯಾಯಕ್ಕೆ
ತಮ್ಮ, ನನಗೇನು ಬೇಡ. ಯಾಕಂದ್ರೆ ನನಗೆ ಯಾರು ಹಿಂದದಾರ ಏನ್ ಮುಂದದಾರ. ಆದ್ರ ತಮ್ಗೊಡ್ರ ಒಂದ ಒಂದ್ಸಲ ನನ್ನ ಅಣ್ಣ ಅಂತ ತಪ್ಕೋಬ್ಯಾಡ್ರಿ, ತಪ್ಕೋಬ್ಯಾಡ್ರಿ.
ನ್ಯಾಯಕ್ಕೆ ಎಲ್ಲಿದೆ ಕೊನೆ? ತಾಯಿ ನುಡಿಯ ಪಾಲಿಸಿ ಸೋದರರ ಸಲುಹಿದೆ.
ಯವ್ವ ನೋಡ್ಬೇ ಯವ್ವ, ನನ್ನ ತಮ್ಮಗಳ ನನ್ನ ಅಣ್ಣ ಅಂತ ಕೂಗಾಕ ಅವ್ರಿಗೆ ಮನಸ್ಸು ಬಂದಿಲ್ವೇ ಯವ್ವ. ಬ್ಯಾಡ, ನೀನಾದ್ರೂ ಮಗ ಅಂತ ನಾನು ಒಂದೇ ಒಂದು ಸಲ ಕರಿಬೇವ. ನೋಡು ತಮ್ಮ, ಬ್ಯಾಡಪ್ಪ, ನನ್ನ ಅಣ್ಣ ಅಂತ ಕರಿಯಾಕ ನಿಮಗೆ ಮನಸ್ಸಿಲ್ಲ, ಹೋಗ್ಲಿ ಬೇಯವ್ವ. ಎಷ್ಟು ದಿನ ನಿಮ್ಮ ಮನೆಯಾಗ ದುಡಿಯೋ ಒಂದು ಆಳಂತ ತಿಳ್ಕೊಂಡ ನನ್ನ ತಪ್ಪಗ ಬರೋ.
ತಾಯಿ ನುಡಿಯ ಪಾಲಿಸಿ ಸೋದರರ ಸಲುಹಿದೆ. ದೈವ ಕೊಟ್ಟ ಬರವಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ. ತಾಯಿ ನುಡಿಯ ಪಾಲಿಸಿ ಸೋದರರ ಸಲುಹಿದೆ. ದೈವ ಕೊಟ್ಟ ಬರವಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ. ಉಳಿಸಿದಂತ ತುಂಬ ಹೃದಯ ಕೊರಗಿ ಕೊರಗಿ ಅಳುತ್ತಿದೆ. ಮೀರಿದಂತ ಕೈಗಳಿಂದು ಬೊಗಸೆ ಒಡ್ಡಿ ನಿಂತಿದೆ. ಯಾರ ಪುಣ್ಯ ಫಲವಿದ, ಸತ್ಯತೆಗೆ ಬೆಲೆಯಿಲ್ಲ. ಯಾರ ಕೊಟ್ಟ ಫಲವಿದ ಸತ್ಯತೆಗೆ ಬೆಲೆಯುದ? ನೋವು ಸಹಿಸಿ ಪ್ರೀತಿ ಹರಡಿ ಮನದಲ್ಲಿಂದು ನೊಂದಿದೆ, ಮನದಲ್ಲಿಂದು ನೊಂದಿದೆ. ತಾಯಿ ನುಡಿಯ ಪಾಲಿಸಿ ಸೋದರರ ಸಲುಹಿದೆ. ದೈವ ಕೊಟ್ಟ ವರವಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ. ಮೋಹ ಬಗೆದ ಶಕುನಿಯಂತ ಸುತ್ತ ಕೂಟವೇ ಇದೆ. ಬೆವರು ತುರಿಸಿ ಕುಡಿದಂತ ಕಷ್ಟ ಜೀವಿ ಮರೆಗಿದೆ. ಮನೆಯ ದೀಪ ನಂದಿಸಿ ಹೇಳಿ ನಲಿದಿದೆ. ಮನೆಯ ದೀಪ ನಂದಿಸಿ ಹೇಳಿ ನೆಲದಿದೆ. ಕರುಣೆ ತುಂಬಿ ಬರುತ್ತಿರುವ ಜೀವ ಇಲ್ಲಿ ನೊಂದಿದೆ, ಜೀವ ಇಲ್ಲಿ ನೊಂದಿದೆ, ಜೀವ ಇಲ್ಲಿ ನೊಂದಿದೆ. ಜಯ ಶುಭ ಮಂಗಳ, ಜಯ ಜಯ ಮಂಗಳ, ಜಯ ಶುಭ ಮಂಗಳ, ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ನಿಮ್ಮ ನಿರ್ಗುಣ ನಿತ್ಯ ನಿರಂಜನ,
ನಿರುಪಮ ನಿರ್ಗುಣ
ನಿತ್ಯ ನಿರಂಜನ,
ಅನುಪಮ ಸಹನ
ಮೂರುತಿಗೆ, ಅನುಪಮ ಸಹನಾ ಮೂರುತಿಗೆ.
ಜಯ ಜಯ ಮಂಗಲ, ಜಯ ಶುಭ ಮಂಗಲ, ಜಯ ಜಯ ಮಂಗಲ, ಜಯ ಶುಭ ಮಂಗಲ, ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ.